Back to my channel. ನೀವು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಈಗಲೂ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಭಾಗ್ಯಲಕ್ಷ್ಮಿ ನಾಳೆ ಸಂಚಿಕೆಯಲ್ಲಿ ಏನಾಗ್ತಿದೆ ಅಂತ ಹೇಳ್ಬಿಟ್ಟು ಈ ವಿಡಿಯೋದಲ್ಲಿ ನೋಡೋಣ. ಇಲ್ಲಿ ಸುಂದ್ರಿ ಅವರು ತಂದಿರೋ ಪಾತ್ರೆ, ಪಂಚರು ಪಂಚಲೋಹ ಪಾತ್ರೆ ಆಹ ಎಲ್ಲ ಅಂತ ಹೇಳಿಬಿಟ್ಟು ಹಾಗೂ ಕನ್ನಿಕಾ ಅವರಿಗೆ ವಿಷಯ ಗೊತ್ತಾಗುತ್ತೆ. ಗೊತ್ತಾಗ್ತಿದ್ದ ಹಾಗೆ ಕನ್ನಿಕಾ ಮಾತ್ರ ಭಾಗ್ಯನ ತುಂಬ ಆಡ್ಕೊಂಡು ನಗ್ತಿರ್ತಾರೆ. ಹಾಗೆ ಇಲ್ಲಿ ಮೀನಾಕ್ಷಿ ಅವರು ಇದೇ ಇದೇ ಮುಹೂರ್ತದಲ್ಲಿ ತುಲಾಭಾರ ಆಗಬೇಕು, ಇಲ್ಲ ಅಂದರೆ ಗೊತ್ತಲ್ವಾ ಅಂತ ಹೇಳಿ ಮೀನಾಕ್ಷಿ ಭಾಗ್ಯಂಗೆ ಹೇಳಿಬಿಡ್ತಾರೆ. ಆಗ ಭಾಗ್ಯ ಮನೆಯವರೆಲ್ಲ ಮನೆಯವರಿಗಂತೂ ತುಂಬ ಟೆನ್ಷನ್ ಶುರು ಆಗಿಬಿಡತ್ತೆ. ಹಾಗೆ ಇಲ್ಲಿ ಪುರೋಹಿತರು ಕೂಡ ಭಾಗ್ಯ ಇವಾಗ ಹೋಗಿ ಪಂಚ ಪಂಚಲೋಹದ ಪಾತ್ರೆ ತರ್ತೀನಿ ಅಂತ ಹೇಳಿ ಹೇಳ್ತಿದ್ಯಲ್ಲಮ್ಮ, ನೀನು ಬರೋಷ್ಟರಲ್ಲಿ ಮುಹೂರ್ತ ಮೀರಿ ಹೋದರೆ ಏನು ಮಾಡೋದು ಅಂತ ಹೇಳಿ ಪುರೋಹಿತರು ಕೂಡ ಕೇಳ್ತಾರೆ. ಹಾಗಲ್ಲ, ಏನೂ ಆಗಲ್ಲ ಪುರೋಹಿತರೆ, ನಾನು ಸರಿಯಾದ ಸಮಯಕ್ಕೆ ಬಂದೇ ಬರ್ತೀನಿ, ಇದೇ ಮುಹೂರ್ತದಲ್ಲಿ ಕಿಶನ್ ತುಲಾಭಾರ ಮಾಡೇ ಮಾಡಿಸ್ತೀನಿ ಅಂತ ಹೇಳಿ ಇಲ್ಲಿ ಭಾಗ್ಯ ಅವರು ಹೊರಡ್ತಾರೆ ಹೊರಡ್ತಿರ್ತಾರೆ. ಅಷ್ಟೊತ್ತಿಗೆ ಇಲ್ಲಿ ಸುಂದ್ರಿ ನಾನು ಬರ್ತೀನಿ ಅಂದರೆ ಸುಂದ್ರಕ್ಕ ಏನು ಬೇಡ, ನೀವು ಸುಮ್ಮನೆ ನಿಂತ್ಕೊಳ್ಳಿ ಅಂತ ಹೇಳಿ ಇಲ್ಲಿ ಭಾಗ್ಯ ಅವರು ಸುಂದ್ರಿಗೆ ಹೇಳಿಬಿಡ್ತಾರೆ. ಆಗ ಸುಂದ್ರಿಗಂತೂ ಭಾಗ್ಯ ಮಾತನ್ನು ಕೇಳಿ ಸ್ವಲ್ಪವೂ ಬೇಜಾರಾಗುತ್ತೆ. ಆಮೇಲೆ ಇಲ್ಲಿ ಕುಸುಮ ಅವರು ಭಾಗ್ಯ ಒಬ್ಬಳೇ ಹೋಗಬೇಡ ಕಣಮ್ಮ, ನಾನು ಬರ್ತೀನಿ ಅಂತ ಹೇಳಿ ಕುಸುಮ ಅವರು ಕೂಡ ಭಾಗ್ಯನ ಜೊತೆನೇ ಬರ್ತಾರೆ. ಆಮೇಲೆ ಇಲ್ಲಿ ಆ ಕಡೆ ಭಾಗ್ಯ ಅವರು ಪಂಚಲೋಹದ ಪಾತ್ರೆನ ಎಲ್ಲಿ ತಗೋತಿರ್ತಾರೆ, ಇಲ್ಲಿ ಭಾಗ್ಯ ಮಾತ್ರ ಇಲ್ಲಿ ಸುಂದ್ರಿ ತುಂಬ ಕೆಲಸ ಮಾಡಿರೋ ಬಗ್ಗೆ ಬೇಜಾರು ಮಾಡಿಕೊಂಡು ಸುಮ್ಮನೆ ಹಾಗೆ ನಿಂತಿರ್ತಾರೆ. ಹಾಗೆ ಕುಸುಮ ಅವರು ಕೂಡ ಭಾಗ್ಯನ ಸಮಾಧಾನ ಮಾಡ್ತಾರೆ. ನನಗೆ ಗೊತ್ತು ಭಾಗ್ಯ, ನೀನೇ ಅದು ಇದ್ರ ಬಗ್ಗೆ ತಲೆ ಕೆಡಿಸ್ಕೋತಿದೀಯ ಅಂತ, ಸುಂದ್ರಿ ಮಾಡಿರೋದು ತಪ್ಪೇ ಇರ್ಬೋದು, ಆದರೆ ಅವಳು ತಪ್ಪು ಅಂತ ಹೇಳಿ ನಾನು ಹೇಳಲ್ಲ, ಯಾಕೆ ಅಂದರೆ ಅವಳು ಮಾಡಿದ್ದು ಸರಿಯಾಗಿ ಇದೆ, ನಾನು ಅವಳ ಜೊತೆ ನಿಲ್ತೀನಿ ಅಂತ ಹೇಳಿ ಇಲ್ಲಿ ಕುಸುಮ ಅವರು ಹೇಳ್ಬಿಡ್ತಾರೆ. ಆಗ ಏನತ್ತೆ ನೀವು ಈ ಥರ ಹೇಳ್ತಿದ್ದೀರಲ್ಲ ಅಂತ ಹೇಳಿ ಭಾಗ್ಯ ಅವರು ಹೇಳ್ತಾರೆ. ಇನ್ನೇನು ಭಾಗ್ಯ, ಈ ಥರ ಯಾರಾದರೂ ತುಲಾಭಾರನ ಪಂಚಲೋಹದ ಪಾತ್ರೆಲೋ ಚಿನ್ನ ಬ ಚಿನ್ನ ಬೆಳ್ಳಿಯ ಪಾತ್ರೆಲೋ ಪಾತ್ರ ಇರುವವರೆಗೂ ನಾನು ಇಂಥ ಹರಕೆನ ಕೇಳೇ ಇಲ್ಲಪ್ಪ, ನನಗೆ ಗೊತ್ತು ಈ ಮೀನಾಕ್ಷಿ ಮತ್ತು ಆ ಕನ್ನಿಕಾ ಸೇರಿ ಏನೋ ನಮ್ಮ ಪ್ಲಾನ್ ಮಾಡಿ ನಮ್ಮ ಕೈಯಲ್ಲಿ ದುಡ್ಡು ಖರ್ಚು ಮಾಡಬೇಕು ಅಂತ ಹೇಳಿಬಿಟ್ಟು ಮಾಡಿಸ್ಬೇಕು ಅಂತ ಅಂದ್ಕೊಂಡಿದ್ದಾರೆ, ಅದಕ್ಕೋಸ್ಕರನೇ ಮಾಡ್ತಿರೋದ್ರಿಂದ ನಮ್ಮ ಸುಂದ್ರಿ ಮಾ ಮತ್ತು ಪೂಜಾ ಮಾಡಿರೋ ಕೆಲಸ ನನಗೆ ಒಳ್ಳೆ ಕೆಲಸ ಅಂತ ಅನ್ನಿಸ್ತಿದೆ ಅಂತ ನನಗೆ ಅನ್ನಿಸ್ತಿದೆ ಅಂತ ಕುಸುಮ ಅವರು ಹೇಳ್ತಾರೆ. ಇಲ್ಲ ಇಲ್ಲ ಅತ್ತೆ, ಏನಾದರೂ ಅಷ್ಟೇ, ಇದು ಪೂಜಾ ಮತ್ತು ಕಿಶನ್ ಮದುವೆ ವಿಷಯ, ಅವರಿಬ್ಬರು ಪ್ರೋ ಇಬ್ಬರು ಚೆನ್ನಾಗಿರಬೇಕು ಅಂದಮೇಲೆ ನಾವು ಆ ವಿಷಯದಲ್ಲಿನೇ ಈ ಥರ ಬೇಜಾರಾಗ ಆಗ ಆಗೋ ಥರ ಮಾಡಬಾರ್ದು, ಮಾಡ್ತಿದ್ರೆ ಸರಿ ಬರಲ್ವಲ್ಲ ಅಂತ ಹೇಳಿ ಹರಕೆ ಹೊಂದ್ ಹರಕೆ ಹೊಂದಿದ್ದೆ ಅಂತಂದಮೇಲೆ ಅದನ್ನು ನಾವು ಪೂರ್ತಿ ಮಾಡ್ತೀವಿ ಅಲ್ವಾ, ಮಾಡೇ ಮಾಡಬೇಕು ಅಂತ ಹೇಳಿ ಭಾಗ್ಯ ಅವರು ಹೇಳ್ತಾರೆ. ಅವರು ಪಂಚಲೋಹದ ಪಾತ್ರೆ ತಗೊಂಡು ಅಂತ ಹೇಳಿ ಇಲ್ಲಿ ದೇವಸ್ಥಾನಕ್ಕೆ ಹೋಗ್ತಿರ್ತಾರೆ. ಆ ಕಡೆ ಕನಿಕಾ ಮತ್ತು ಮೀನಾಕ್ಷಿ ಮಾತ್ರ ತುಂಬ ಖುಷಿಯಿಂದ ಇರ್ತಾರೆ. ನಿಮಗೆ ಏನು ಅನಿಸುತ್ತೆ ಅತ್ತೆ, ಆ ಭಾಗ್ಯ ಟೈಮ್ ಕರೆಕ್ಟಾಗಿ ಬರ್ತಾಳಾ ಅಂತ ಹೇಳಿ ಕನ್ನಿಕಾ ಅವ್ರು ಕೇಳ್ತಿದ್ರೆ, ಅಯ್ಯೋ ಕನ್ನಿಕಾ ಏನು ಹೇ ಏನು ಹೇಳ್ತಿ ಏನು ಕೇಳ್ತಿದ್ಯಾ, ಚಾನ್ಸೇ ಇಲ್ಲ, ಮೊದಲೇ ಪುರೋಹಿತರು ಹೇಳಿದ್ದ ಮಾತನ್ನು ಕೇಳಿಸ್ಲಿಲ್ವ ನಿನಗೆ? ಮುರು ಮುಹೂರ್ತ ಸ್ವಲ್ಪ ಟೈಮ್ ಅಷ್ಟೇ ಇರೋದು, ಅವಳು ಬರೋಷ್ಟರಲ್ಲಿ ಮುಹೂರ್ತ ಮೀರೋಗುತ್ತೆ, ಆಮೇಲೆ ಅವಳು ಬಂದಮೇಲೆ ನಾನು ಹೇಳ್ತೀನಿ ಮುಹೂರ್ತ ಮೀರೋಗಿದೆ, ಈಗ ಯಾವ ಹರಕೆನೂ ಮಾಡೋಕ್ಕಾಗಲ್ಲ ಅಂತ ಹೇಳಿ ಏನಾದರೂ ಕಾರಣ ಕೊಟ್ಟು ಈ ಮದುವೆ ನಿಲ್ಲಿಸೋಕೆ ನಾನು ಪ್ರಯತ್ನ ಪಡ್ತೀನಿ, ಮಾಡೇ ಮಾಡ್ತೀನಿ ಅಂತ ಹೇಳಿ ಮೀನಾಕ್ಷಿ ಅವ್ರು ಹೇಳ್ತಾರೆ. ಆ ಅತ್ತೆ ಸರಿಯಾಗಿ ಪ್ಲ್ಯಾನ್ ಮಾಡಿದ್ದೀರಾ, ಹೀಗೆ ಮಾಡಿ ಒಟ್ಟಿನಲ್ಲಿ ಆ ಪೂಜಾ ಅಂತೂ ನಮ್ಮ ಮನೆ ಸೊಸೆಯಾಗಿ ಬರಬಾರ್ದು, ಆ ಭಾಗ್ಯನ ತಂಗಿ ನಮ್ಮ ಮನೆಗೆ ಬರೋದನ್ನು ನೆನಪಿಸ್ಕೊಂಡ್ರೆ ನನಗೆ ಎಷ್ಟು ಇರಿಟೇಟ್ ಆಗುತ್ತೆ ಅಂದರೆ ಅಷ್ಟು ಇರಿಟೇಟ್ ಆಗುತ್ತೆ. ನಿಜವಾಗ್ಲೂ ನೀವು ಒಳ್ಳೆ ಕೆಲಸ ಮಾಡ್ತಿದ್ದೀರಾ ಅಂತ ಹೇಳಿ ಇಲ್ಲಿ ಕನ್ನಿಕಾ ಅವರು ಮೀನಾಕ್ಷಿನ ಹೊಗಳ್ತಿರ್ತಾರೆ. ಆಮೇಲೆ ಇಲ್ಲಿ ಭಾಗ್ಯ ಹಾಗೂ ಕುಸುಮ ಅವರು ಪಂಚಲೋಹದ ಪಾತ್ರೆನ ತಗೊಂಡು ದೇವಸ್ಥಾನಕ್ಕೆ ಬರ್ತಿದ್ರೆ ಇಲ್ಲಿ ಮೀನಾಕ್ಷಿ ಅವರು ಮತ್ತು ಕನ್ನಿಕಾಗಂತೂ ತುಂಬಾ ಶಾಕ್ ಆಗಿಬಿಡುತ್ತೆ. ಆಗ ಏನು ಭಾಗ್ಯ, ಸರಿಯಾದ ಸಮಯಕ್ಕೆ ಬಂದ್ಬಿಟ್ಟಿದ್ಯಾ, ಹಿಂದೆ ಸ್ವಲ್ಪನೇ ಕಣಮ್ಮ ಸಮಯ ಇರೋದು, ಬಂದು ಈಗ ಹರಕೆನ ನಾವು ಪ್ರಾರಂಭ ಮಾಡೋಣ ಅಂತ ಹೇಳಿ ಪುರೋಹಿತರು ಹೇಳ್ತಾರೆ. ಆಗ ಪುರೋಹಿತರು ಕೂಡ ಹೇಳ್ತಾರೆ, ಕಿಶನ್ ನೀವು ಹೋಗಿ ತಕ್ಕಡಿ ಹತ್ರ ಕೂತ್ಕೊಳ್ಳಪ್ಪ ಅಂತ ಹೇಳ್ತಿದ್ದಂಗೆ ಇಲ್ಲಿ ಕಿಶನ್ ತಕ್ಕಡಿ ಹತ್ರ ಹೋಗಿ ಕೂತ್ಕೊಳ್ಳೋಕ್ಕೆ ಹೋಗ್ತಾರೆ. ಆದರೆ ಇಲ್ಲಿ ಕಿಶನ್ ಅವರಿಗೆ ಸ್ವಲ್ಪ ತಲೆ ಸುತ್ತುತ್ತೆ, ಸುತ್ತಾ ಇರುತ್ತೆ, ಹಾಗೆ ಸುಸ್ತಾಗಿರುತ್ತೆ, ಹಾಗೆ ಹೀಗೆ ಮಾಡಿ ಹೋಗಿ ಕೂತ್ಕೊಳ್ತಾರೆ. ಇದೆಲ್ಲ ನೋಡ್ತಿದ್ದಂಥ ಕನ್ನಿಕಾಗೆ ಹಾಗೂ ಮೀನಾಕ್ಷಿಗಂತೂ ಟೆನ್ಷನ್ ಶುರುವಾಗುತ್ತೆ. ಭಾಗ್ಯ ಈಗ ಕಿಶನ್ ಗೊತ್ತಾಯಿತು, ನೀನು ತಕ್ಕಡಿಗೆ ಪೂಜೆ ಮಾಡಿ, ಹಾಗೆ ಇಲ್ಲಿ ಕಿಶನ್ಗೆ ಒಂದು ಸ್ವಲ್ಪ ಹಣೆಗೆ ಕುಂಕುಮನೂ ಕೂಡ ಹತ್ತಬೇಕು ಅಂತ ಭಾಗ್ಯಂಗೆ ಹೇಳ್ತಾರೆ. ಆಮೇಲೆ ಇಲ್ಲಿ ಭಾಗ್ಯ ಅವರು ಶ್ರದ್ಧೆ ಭಕ್ತಿಯಿಂದ ತುಲಾಭಾರನ ಮಾಡೋ ಸೇವೆ ಮಾಡಿ ಸೇವೆ ಸೇವೆಗೆ ಇಲ್ಲಿ ತಕ್ಕಡಿಗೆ ಕುಂಕುಮ ಹಾಗೂ ಹೂವು ಎಲ್ಲ ಹಾಕಿ ದೇವರನ್ನ ಪ್ರಾರ್ಥನೆ ಮಾಡ್ತಾರೆ. ಹಾಗೆ ದೇವರೇ, ಈ ಸೇವೆಗೆ ಯಾವುದೇ ಥರ ಥರದ ಅಡ್ಡಿ ಬರದೇ ಇರೋ ಥರ ನೋಡ್ಕೊಳಪ್ಪ, ಯಾಕೆಂದರೆ ನಾನು ನನ್ನ ತಂಗಿನ ತುಂಬ ಖುಷಿಯಾಗಿ ಆ ಮನೆಗೆ ಮದುವೆ ಮಾಡಿಕೊಡ್ಬೇಕು ಅಂತ ಹೇಳಿ ಅಂದ್ಕೊಂಡಿದ್ದೀನಿ. ಈಗಾಗಲೇ ತುಂಬ ಅಡಚಣೆಗಳು ಬಂದಿವೆ, ಅದೆಲ್ಲ ಅದನ್ನು ಮೀರಿ ಈಗ ಕಿಶನ್ ಹಾಗೂ ಪೂಜಾ ಇಬ್ಬರು ಕೂಡ ಮದುವೆವರೆಗೂ ಬಂದಿದೆ ಬಂದಿದ್ದಾರೆ. ಇಬ್ರಿಗೂ ಕೂಡ ಯಾವಾಗಲೂ ಖುಷಿಯಾಗಿರಬೇಕು, ಹಾಗೆ ನೋಡ್ಕೊಳಪ್ಪ ಅಂತ ಹೇಳಿ ಇಲ್ಲಿ ಭಾಗ್ಯ ಹಾಗೂ ಇಲ್ಲಿ ಭಾಗ್ಯ ದೇವರನ್ನ ಪ್ರಾರ್ಥನೆ ಮಾಡ್ತಾರೆ. ನೋಡಮ್ಮ ಭಾಗ್ಯ, ಒಂದೊಂದೇ ಪಂಚಲೋಹದ ಪಾತ್ರೆಗಳನ್ನು ಒಂದೊಂದಾಗಿ ಆ ತಕಡಿ ಮೇಲೆ ಹಾಕಮ್ಮ ಅಂತ ಹೇಳಿ ಹೇಳ್ತಿದ್ದಂಗೆ ಇಲ್ಲಿ ಭಾಗ್ಯ ಅವರು ಕೂಡ ಸರಿ ಪುರೋಹಿತ್ರೆ ಅಂತ ಹೇಳಿ ಆಮೇಲೆ ಇಲ್ಲಿ ಭಾಗ್ಯ ಅವರು ಸುಂದ್ರಕ್ಕ ಬನ್ನಿ ಒಂದೊಂದೇ ಪಾತ್ರೆನ ಹಾಕೋಣ ಅಂತ ಹೇಳಿ ಭಾಗ್ಯ ಸುಂದ್ರಿನ ಕರೀತಾರೆ. ಸರಿ ಭಾಗ್ಯ ಅಂತ ಹೇಳಿ ಇಲ್ಲಿ ಸುಂದ್ರಿ ಅವರು ಕೂಡ ಬರ್ತಾರೆ. ಸುಂದ್ರಿ ಹಾಗೂ ಭಾಗ್ಯ ಸೇರಿ ಒಂದೊಂದೇ ಪಾತ್ರೆನ ತಕಡಿಗೆ ಹಾಕ್ತಾ ಇರ್ತಾರೆ. ಹಾಗೆ ಇಲ್ಲಿ ತಕಡಿ ಇಡ್ತಾ ಇಡ್ತಾ ಹೋಗಿ ಎಲ್ಲ ಪಾತ್ರೆ ಖಾಲಿ ಆಗುತ್ತೆ. ಆದರೆ ಇಲ್ಲಿ ಪುರೋಹಿತರಿಗಂತೂ ತುಂಬ ಶಾಕ್ ಆಗುತ್ತೆ ಆಗ್ಬಿಡುತ್ತೆ. ಏನಮ್ಮ ಭಾಗ್ಯ, ಒಂದೆರಡು ಪಾತ್ರೆನ ಸ್ವಲ್ಪ ಜಾಸ್ತಿ ತರಬೇಕಲ್ವ, ಈ ಆ ಎರಡು ತೂಕ ತೂಕ ಸರಿಯಾಗಿರ್ಬೋ ಸರಿಯಾಗಿರಬೇಕು, ನೀವು ತಂದಿರೋ ಪಾತ್ರೆ ತೂಕ ಸರಿ ಇಲ್ಲ ನೋಡು, ಕಿಶನ್ ಭಾರನೇ ಜಾಸ್ತಿ ತೋರಿಸ್ತಾ ಇದೆ, ನೀವು ತಂದಿರೋ ಪಾತ್ರೆ ಕಮ್ಮಿ ಇದೆ, ಹೀಗೆ ನಮ್ಮ ಮಾಡ್ತೀಯಾ, ಇದು ತೂಕ ಸರಿ ಹೋಗ್ಬೋದು, ಸರಿ ಹೋಗಬೇಕು, ಇಲ್ಲ ಅಂದರೆ ಹರಕೆ ಸಂಪೂರ್ಣ ಆಗಲ್ಲ ಅಂತ ಪುರೋಹಿತರು ಕೂಡ ಹೇಳ್ತಾರೆ. ಆಗ ಕನಿಕಾ ಹಾಗೂ ಮೀನಾಕ್ಷಿಗಂತೂ ತುಂಬ ಖುಷಿ ಆಗ್ತಾ ಇರುತ್ತೆ. ವಾವತ್ತೆ ನೋಡಿ ಇಲ್ಲಿ ಭಾಗ್ಯ ವಾ ಫ್ಲಾಪ್ ಆಯಿತು ಅವಳ ಪ್ಲಾನ್, ಅವಳ ಪ್ಲಾನ್ ನಾನೆಲ್ಲೋ ಎಲ್ಲ ಪಾತ್ರೆನೂ ತಂದು ಇವಳು ಅದರಲ್ಲಿ ಹರಕೆನ ಮಾಡಿ ಗೆದ್ದುಬಿಡ್ತಾಳೇನೋ ಅಂದ್ಕೊಂಡಿದ್ದೆ, ನೋಡಿದ್ರೆ ನಮ್ಮ ಮುಂದೆನೇ ಸೋಲ್ಬೇಕು ಆ ಭಾಗ್ಯ ಅಂತ ಹೇಳಿ ಕನಿಕಾ ಅವರು ನಗ್ತಿರ್ತಾರೆ. ಹಾಗೆ ನಾನು ಹೇಳಿಲ್ವಾ ಕನಿಕಾ, ಸ್ವಲ್ಪ ತಾಳ್ಮೆಯಿಂದಿರು, ಈಗೇನು ಅಲ್ಲಿ ಎಲ್ಲೋ ಸ ಸಮನೆ ಬರ್ತಾ ಇಲ್ಲ, ಸಮಾನೆ ಬರ್ತಾ ಇಲ್ಲ, ಸಮ ಬರದೆ ಈ ಹರಕೆ ಎಲ್ಲ ಪೂರೈಸಲ್ಲ, ಈ ಈ ಹರಕೆನ ಪೂರೈಸಿಲ್ಲ ಅಂದರೆ ಆ ಭಾಗ್ಯಂಗೆ ನಾನು ಸರಿಯಾಗಿ ಹೆಂಗೆ ಮಾಡಬೇಕು ಹಾಗೆ ಮಾಡ್ತೀನಿ ಅಂತ ಹೇಳಿ ಇಲ್ಲಿಗೆ ಈ ಒಂದು ನಾಳೆಯ ಸಂಚಿಕೆ ಪ್ರೋಮೋ ಮುಕ್ತಾಯವಾಗುತ್ತೆ. ಫ್ರೆಂಡ್ಸ್, ನಿಮಗೆ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you for watching friends.